ನಲವತ್ತೈದನೇ ದಿನದ ನಲವತ್ತೈದನೇ ವರ್ಷದ ಈ ಕ್ರಾಂತಿಕಾರಿ ನಾಡಲ್ಲಿ, ಅದು ಬಂಡಾಯದ ನಾಡು ನರಗುಂದದಲ್ಲಿ ಎಂಬತ್ತರ ಗಲಭೆಯಲ್ಲಿ ಮಡಿದಂಥ ಈರಪ್ಪ ಬಸಪ್ಪ ಕಡ್ಲಿಕೊಪ್ಪ ಇವರ ನಲವತ್ತೈದು ವರ್ಷಗಳ ಸ್ಮರಣಾರ್ಥವಾಗಿ ನಾವು ಮಹದಾಯಿಗಾಗಿ ಮಹಾವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕನ್ನಡ ಪರ ಸಂಘಟನೆಗಳು ಸೇರಿ ಆ ದಿನ ನಾವು ಆ ಒಂದು ಸ್ಮಾರಕ ಭವನದ ಬಗ್ಗೆ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರನ್ನು ಭೇಟಿಯಾದಾಗ ಹಲವಾರು ಬಾರಿ ಭೇಟಿಯಾಗಿ ಅವರನ್ನು ಮನಸ್ಸನ್ನು ಒಲಿಸಿಕೊಂಡು ಈಗ ಅವರು ನಾವು ಸ್ಮಾರಕ ಭವನವನ್ನು ಮಾಡಿ ಗುದ್ಲಿ ಪೂಜೆ ಮಾಡ್ತೇವೆ ಅಂಥೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮೆಲ್ಲ ರೈತರು ಅವರಿಗೆ ಋಣಿಯಾಗಿ ಅವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.